ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದೃಷ್ಟಿ ಮತ್ತು ಉಳ್ಳಾಗಡ್ಡಿ ಇನ್ಸ್ಪೆಕ್ಟರ್ ಉಳ್ಳಾಗಡ್ಡಿ ಇಬ್ಬರ ಕೂಡ ಮದುವೆ ಆಗ್ತದೆ. ಹಾಗಾದರೆ ಮದುವೆ ನಡೆದೇ ಹೋಗುತ್ತಾ? ಇಲ್ಲಿ ಮದುಮಗಳಾಗಿ ಎಂಟ್ರಿ ಎಂಟ್ರಿ ಕೊಟ್ಟಿದ್ದಾಳೆ ದೃಷ್ಟಿ. ಹಾಗಾದರೆ ಮದುವೆಗೆ ದತ್ತನ ಆಗಮನ ಆಗ್ತದೆ. ಹಾಗಾದರೆ ಏನಾಗುತ್ತೆ, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದೃಷ್ಟಿ ಬಟ್ಟೆ ತರೋದಕ್ಕೆ ಅಂತ ಹೇಳಿ ಸೈಲೆಂಟ್ ಜೊತೆ ಶರು ಹೊರಗಡೆ ಕಳಿಸ್ತಾರೆ. Because ಅಲ್ಲಿ ದತ್ತ ಮತ್ತು ಇಂಪನ ಇಬ್ಬರು ಕೂಡ ಕ್ಲೋಸ್ ಆಗಬೇಕು, ಅವರಿಬ್ಬರ ನಡುವೆ ಮನಸ್ಸಿನ ಮಾತುಗಳು ಹೊರಗಡೆ ಬರಬೇಕು, ದತ್ತ ಪ್ರೀತಿಯನ್ನು ಇಂಪನ ಪ್ರೀತಿಯನ್ನು ಒಪ್ಕೋಬೇಕು, ಹಚ್ಕೋಬೇಕು ಅನ್ನೋದು. ಯಾವುದೇ ಕಾರಣಕ್ಕೂ ದೃಷ್ಟಿ ಮತ್ತು ದತ್ತನ ಭೇಟಿ ಆಗಬಾರ್ದು. ದೃಷ್ಟಿ ಮತ್ತು ದತ್ತನ ಭೇಟಿ ಆದರೆ ಆ ಒಂದು ಲೆಟರ್ ವಿಷಯನ ಅವಳು ಹೇಳೋಕೆ ಚಾನ್ಸಸ್ ಇದೆ, ಕೇಳೋಕೆ ಚಾನ್ಸಸ್ ಇದೆ. ಹಾಗಾಗಿ ಮೊದಲೇ ದತ್ತಂಗೆ ಗೊತ್ತಾಗ್ಬಿಡುತ್ತೆ. ಇದು ಯಾವುದು ಸಂಭವಿಸಬಾರ್ದು ಅಂದರೆ ಯಾವುದೇ ಕಾರಣಕ್ಕೂ ಇಲ್ಲಿ ದತ್ತನಿಗೆ ಆ ಒಂದು ಲೆಟರ್ ವಿಷಯ ಗೊತ್ತಾಗಬಾರ್ದು, ದೃಷ್ಟಿ ಭೇಟಿ ಆಗಬಾರ್ದು ಅಂತ. ಅದೇ ಕಾರಣಕ್ಕೆ ಒಂದು ನೆಪ ಮಾಡಿ ಇಲ್ಲಿ ದೃಷ್ಟಿಯನ್ನು ಸೈಲೆಂಟ್ ಜೊತೆ ಬಟ್ಟೆ ತರುವುದಕ್ಕೆ, ಜವಳಿ ತರುವುದಕ್ಕೆ ಅಂತ ಹೊರಗಡೆ ಕಳಿಸ್ತಾರೆ. ಅದೇ ಒಂದು ಸಮಯದಲ್ಲಿ ದೃಷ್ಟಿ ಕಿಡ್ನಾಪ್ ಆಗುತ್ತೆ. ಇಲ್ಲಿ ಸೈಲೆಂಟ್ಗೆ ಗೊತ್ತೇ ಇಲ್ಲ. ಸೈಲೆಂಟ್ ಹುಡುಕ್ತಿದ್ದಾರೆ ದೃಷ್ಟಿ ಎಲ್ಲಿ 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 ಅಂತ. ಬಟ್ ಫೋನ್ ಕೂಡ ರೀಚ್ ಆಗ್ತಾ ಇಲ್ಲ. ಆದರೆ ದೃಷ್ಟಿನ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಬಂದು ಒಂದು ಗೋಡನ್ನಲ್ಲಿ ಕೂಡ ಹಾಕಿದ್ದಾರೆ. ಆ ಒಂದು ಗೋಡನ್ನಲ್ಲಿ ದೃಷ್ಟಿಯನ್ನು ಕಟ್ಟಾಕಿದೆ ಒಂದು ಚೇರ್ಗೆ ಒಂದಷ್ಟು ರೌಡಿಗಳಿದ್ದಾರೆ. ಯಾಕೆ ನೀವು ನನ್ನನ್ನು ಕಟ್ಟಾಕಿದ್ದು, ಯಾಕೆ ಕರ್ಕೊಂಡು ಬಂದಿರಾ, ಯಾರು ಹೇಳಿದ್ದು ನಿಮಗೆ ಅಂತ. ನಮಗೆ ಸುಪಾರಿ ಕೊಟ್ಟಿದ್ರು, ಅದಕ್ಕೋಸ್ಕರ ನಿಮ್ಮನ್ನ ಎತ್ತಾಕೊಂಡು ಕರ್ಕೊಂಡು ಬಂದಿದ್ದೀವಿ ಅಂತ. ಯಾರದು ಅಂತ ದೃಷ್ಟಿ ಕೇಳ್ತಿದ್ದಾಗೆ, ನಾನೇ ದೃಷ್ಟಿ, ನಾನೇ ನನ್ನ ಮುದ್ದು ದೃಷ್ಟಿನಿ ಅಂತ ಹೇಳಿ ಉಳ್ಳಾಗಡ್ಡಿ ಪೊಲೀಸ್ ಉಳ್ಳಾಗಡ್ಡಿ ಇನ್ಸ್ಪೆಕ್ಟರ್ ಉಳ್ಳಾಗಡ್ಡಿ ಎಂಟ್ರಿ ಕೊಟ್ಟಿದ್ದಾರೆ. ಇನ್ಸ್ಪೆಕ್ಟರ್ ಉಳ್ಳಾಗಡ್ಡಿ ನೋಡ್ತಿದ್ದಾಗೆ ಒಂದು ಕ್ಷಣ ಶಾಕ್ ಆಗುತ್ತೆ. ಯಾಕೆ ಶಾಕ್ ಆಯಿತಾ, ಏನಪ್ಪ ಇದು ವಾಪಸ್ ಬಂದ ಅಂತ. ವಾಪಸ್ ಬರ್ದೇ ಇದ್ದೇನಾ, ಯಾವ ಹುಡುಗಿನೂ ನನ್ನಿಂದ ತಪ್ಪಿಸ್ಕೊಂಡು ಹೋಗಿಲ್ಲ, ಇದುವರೆಗೂ ಯಾರೂ ಕೂಡ ನನ್ನ ಹತ್ರ ಈ ರೀತಿ ಆಟ ಆಡಿಲ್ಲ. ಆದರೂ ಕೂಡ ಎಷ್ಟೆಲ್ಲ ಆಟ ಆಡ್ಬಿಟ್ಟಲ್ವ. ಆ ದತ್ತನಿಗೆ ಎಲ್ಲಿಂದ ಎಲ್ಲಿಗೆ ಇನ್ಫ್ಲೂಯೆನ್ಸ್ ಇದೆಯೋ ಗೊತ್ತಿಲ್ಲ. ನನ್ನ ಮೇಲೆ ಸಸ್ಪೆನ್ಷನ್ ಆರ್ಡ್ರ್ ತೊಗೊಂಡು ಬಂದ, ನನ್ನ ಮೇಲೆ ಕೇಸ್ ಆಗದ, ಹುಡುಗಿಯರನ್ನ ಮಾರಾಟ ಮಾಡ್ತಾರೆ ಅಂತ. ಇದುವರೆಗೂ ನನ್ನ ಕ್ಲೂ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಅಷ್ಟರ ಮಟ್ಟಿಗೆ ನನ್ನ ಜೀವನ ಸರ್ವನಾಶ ಆಗಿದೆ. ಖಂಡಿತವಾಗ್ಲೂ ಕೂಡ ನೀನು ಬಿಡುವುದಿಲ್ಲ, ಅವನು ಬಿಡುವುದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ದೃಷ್ಟಿ ಚೀ ಥೂ ಅಂತ ಹೋಗಿತಾ ಇದ್ರೆ ಎಲ್ಲಿಂದ ಬಂತು ಧೈರ್ಯ ನಿನಗೆ? ಹೋ, ಆ ದತ್ತನ ಜೊತೆ ಇದ್ದು ಇದ್ದು ಈ ಧೈರ್ಯ ಎಲ್ಲ ಬಂದಿದ್ಯಾ ನಿನಗೆ? ಏನು ಅನ್ಕೊಂಬಿಟ್ಟೆ, ನಾನು ವಾಪಸ್ಸೇ ಬರೋದಿಲ್ಲ, ಆರಾಮಾಗಿ ಇದ್ಬಿಡ್ಬೋದು ಅಂತಾನೆ. ಖಂಡಿತ ಇನ್ನು ಮುಂದೆ ಸಾಧ್ಯನೇ ಇಲ್ಲ. ಇವತ್ತು ನೀನು ನನ್ನವಳಾಗೆ ಆಗ್ತೀಯಾ, ಯಾವತ್ತಿದ್ರು ನೀನು ನನ್ನವಳನ, ನಿನ್ನನ್ನು ನನ್ನವಳು ಮಾಡ್ಕೊಳ್ದೆ ನಾನು ಬಿಡುವುದೇ ಇಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ದೃಷ್ಟಿ ಅವತ್ತು ದತ್ತಾಬಾಯಿ ದತ್ತ ಸಾವ್ಕಾರರು ಕೊಟ್ಟಿದ್ದ ಏಟು ಇನ್ನೂ ಕೂಡ ಮರ್ತಿದ್ಯಾ, ಮರ್ತಿಲ್ವಾ, ಮರ್ತೋಗಿದ್ಯಾ ನಿನಗೆ? ನಾನು ಮರ್ತಿಲ್ವಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಅದನ್ನು ನೆನಪು ಮಾಡ್ಕೋತಾರೆ ಉಳ್ಳಾಗಡ್ಡಿ. ಏನೋ ಹೊಡೆದು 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 ಕಾಲನ್ನೇ ಮುರ್ತಾಕಿದ್ದು ಎಲ್ಲ ಕೂಡ ನೆನಪು ಮಾಡ್ಕೊಂಡಿದ್ದೆ. ಕೋಪ ಮಾಡ್ಕೋತಾ ಇದ್ರೆ ಯಾಕೆ ಭಯ ಆಗ್ತದ್ಯಾ? ಭಯ ಆಗಲೇಬೇಕಲ್ವ, ದತ್ತಾಬಾಯಿ ಬಂದರೆ ನಿನ್ನ ಕತೆ ಏನಾಗುತ್ತೆ ಅಂತ ಗೊತ್ತಿದ್ಯಾ ನಿನಗೆ ಅಂತ ದೃಷ್ಟಿ ಕೇಳ್ತಿದ್ರೆ, ಯಾವ ಸೀಮೆ ದತ್ತಾಬಾಯಿ ನಿಂದು, ಇಲ್ಲಿವರೆಗೂ ಅಂದ್ಕೊಂಡೆ ಫಸ್ಟು ಅವನನ್ನು ನೋಡ್ಕೊಂಡು ಆಮೇಲೆ ನಿನ್ನನ್ನು ನೋಡ್ಕೊಳ್ಳೋಣ ಅಂತ. ಆದರೆ ಇವಾಗ ತೀರ್ಮಾನ ಮಾಡ್ತಿದ್ದೀನಿ, ಫಸ್ಟು ನಿನ್ನನ್ನು ನೋಡ್ಕೋತೀನಿ, ಆಮೇಲೆ ಅವನನ್ನು ನೋಡ್ಕೋತೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಇನ್ಸ್ಪೆಕ್ಟರ್ ಈ ಕಡೆ ಯಾವುದಕ್ಕೂ ಜಗ್ತಾ ಇಲ್ಲ, ಬಗ್ತಾ ಇಲ್ಲ ದೃಷ್ಟಿ. ಈ ಕಡೆ ಏನು ಅನ್ಕೊಂಬಿಡ್ತೀಯ ದೃಷ್ಟಿ ನೀನು, ನಾನು ಹೆದರ್ಕೊಂಡು ಓಡೋಗ್ಬಿಡ್ತೀನಿ ಅಂತ. ನಾ ಆ ರೀತಿ ಹೆದರ್ಕೊಂಡು ಓಡೋಗಂಗಿದ್ದಿದ್ರೆ ನಿಮ್ಮಮ್ಮ ಮಚ್ಚತ್ತಿದ್ರು ಗೊತ್ತಾ, ಅವತ್ತೇ ನಿನ್ನ ಸಹವಾಸ ಬೇಡ ಅಂತ ಹೋಗ್ಬಿಡ್ತಿದ್ದೆ. ಯಾವುದೇ ಕಾರಣಕ್ಕೂ ನಾನು ಇಟ್ಕೊಂಡು ಯಾವತ್ತು ಯಾರಿಗೂ ಬಿಡೋದಕ್ಕೆ ನಾನು ಬಿಡೋನೇ ಅಲ್ಲ ಅಂತ ಮಾತಾಡ್ತಿದ್ದಾರೆ. ಆ ಕಡೆ ಇಂಪನ ಮತ್ತು ದತ್ತು ಇಬ್ಬರು ಕೂಡ ಮಾತನಾಡ್ತಿದ್ದಾರೆ. ನಾನು ಮನಸಾರೆ ನಿಮ್ಮನ್ನು ಪ್ರೀತಿ ಮಾಡಿದೆ, ನೀವು ಏನು ಎಂತೂ ಎಲ್ಲವನ್ನ ಕೂಡ ಅರ್ಥ ಮಾಡ್ಕೊಂಡೆ, ನಿಮಗೂ ಕೂಡ ನಾನು ಪ್ರೀತಿ ಮಾಡ್ತಿದ್ದೀನಿ ಅನ್ನೋ ಸತ್ಯ ಗೊತ್ತದೆ. ಆದರೂ ಕೂಡ ಯಾಕೆ ನೀವು ನನ್ನ ಪ್ರೀತಿನ ಒಪ್ಕೊಳ್ಳೋಕೆ ಮುಂದಾಗ್ತಾ ಇಲ್ಲ ಅಂತ ಹೇಳಿ ಕೇಳ್ತಿದ್ದಾಳೆ. ಈ ಕಡೆ ದೃಷ್ಟಿ ಕಟ್ಟಾಕಿದ್ರೂ ಕೂಡ ತುಂಬಾ ಚುರುಕು ಬುದ್ಧಿಯವಳಾಗಿರೋದ್ರಿಂದಾಗಿ ತನ್ನ ಜೀವಲ್ಲಿರ್ತಕ್ಕಂಥ ಆ ಒಂದು ಫೋನ್ನ ತೆಗೆದು ದತ್ತಾಬಾಯಿಗೆ ಕಾಲ್ ಮಾಡ್ತಿದ್ದಾಳೆ. ಬಟ್ ಇಲ್ಲಿ ದತ್ತಾಬಾಯಿ ಹಾಗೆ ಫೋನನ್ನು ಸೈಲೆಂಟ್ಗಿಟ್ಟಿದ್ದೆ. ಆ ಕಡೆ ಫೋನ್ ಬರ್ತಾಯಿದ್ರು ಕೂಡ ಅದು ದೃಷ್ಟಿದು ಅಂತ ಗೊತ್ತಿಲ್ಲ, ಕ್ಯಾನ್ಸಲ್ ಮಾಡ್ತಾ ಹಾಗೆ ಅದನ್ನು ಸೈಲೆಂಟ್ ಮೋಡಲ್ಲಿ ಇಟ್ಬಿಡ್ತಾರೆ. ಹಾಗಾಗಿ ದೃಷ್ಟಿ ಎಷ್ಟೇ ಬಾರಿ ಕಾಲ್ ಮಾಡಿದ್ರು ಕೂಡ ಇಲ್ಲಿ ದತ್ತಾಬಾಯಿಗೆ ಗೊತ್ತಾಗೋದಿಲ್ಲ, ಇಂಪನ ಜೊತೆ ಕಾಲ ಕಳೀತಿದ್ದಾರೆ. ಆ ಕಡೆ ಶರು ಕೂಡ ಅನ್ಕೋತಿದ್ದಾಳೆ, ಈ ದೃಷ್ಟಿ ನಿನ್ನನ್ನು ದತ್ತ ಇಂದ ದೂರ ಕಳಿಸೋದೇ ಇದೆ ಕಾರಣಕ್ಕೆ. ದತ್ತ ಮತ್ತು ಇಂಪನ ಇಬ್ಬರು ಕೂಡ ಒಂದಾಗಬೇಕು, ನೀನು ಯಾವುದೇ ಕಾರಣಕ್ಕೂ ದತ್ತನ ಭೇಟಿ ಆಗಬಾರ್ದು, ಅದಕ್ಕೆ ಪ್ಲ್ಯಾನ್ ಮಾಡಿ ನಿನ್ನ ಆಚೆ ಕಳಿಸಿದ್ದು ಅಂತ ಅನ್ಕೋತಿದ್ದಾಗೆ ಈ ಕಡೆ ನೇತ್ರ ಬರ್ತಾರೆ. ನೇತ್ರ ಬಂದಿದ್ದೆ, ಏನಕ್ಕ ಇದಲ್ಲ, ಏನು ಅನ್ಕೊಂಡಿದ್ಯಾ ನೀನು? ಆ ಇಂಪನ ಕಂಡ್ರೆ ಆಗೋದಿಲ್ಲ, ಮದುವೆ ನಿಲ್ಲಿಸ್ಬೇಕು, ಅವಳು ಯಾವುದೇ ಕಾರಣಕ್ಕೂ ಈ ಮನೆ ಸೊಸೆ ಆಗಬಾರ್ದು ಅಂತ್ಯ. ಆದರೆ ಅವಳು ಮತ್ತು ದತ್ತ ಬ್ರೋನ ಇಬ್ಬರನ್ನು ಕೂಡ ಕ್ಲೋಸ್ ಮಾಡ್ತಿದ್ಯಾ, ಏನು ಹೇಳಬೇಕು ನಿನಗೆ, ಏನು ಮಾಡೋಕೆ ಹೊರಟಿದ್ಯಾ ನೀನು ಅಂತ ಕೇಳ್ತಿದ್ರೆ, ಕುರಿ ಕೊಬ್ಬದಷ್ಟು ಕೂಡ ಕುರಿ ಓನರ್ಗೆ ತಾನೇ ಲಾಭ ಜಾಸ್ತಿ ಆಗೋದು, ಕುರಿ ಕಡ್ಕಂಗೆ ತಾನೇ ಲಾಭ ಜಾಸ್ತಿ ಆಗೋದು. ಹಾಗೆ ಕುರಿನ ಕೊಬ್ಬಿಸ್ತಾ ಇದ್ದೀನಿ, ಕೊಬ್ಬಿಸ್ತಾ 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 ಕೊಬ್ಬಿದ ಮೇಲೆ ಹೊಡೆದಾಗ ಸಿಗೋ ಪ್ರತಿಫಲ ಇದೆಯಲ್ಲ, ಖಂಡಿತವಾಗ್ಲೂ ಕೂಡ ಯಾರಿಗೂ ಕೂಡ ಅದು ಸಿಗೋದಿಲ್ಲ, ಅಷ್ಟರ ಮಟ್ಟಿಗಿನ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ಇನ್ನೂ ನಿನ್ಗೆ ಅರ್ಥ ಆಗಿಲ್ಲ ಅಂದರೆ ಕೇಳ್ಕೊ, ದೇವರು ಏನು ಮಾಡ್ತಾನೆ, ಎಲ್ರಿಗೂ ಕೂಡ ಕಷ್ಟ ಕೊಟ್ಟು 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 ಒಂದಿನ ಒಳ್ಳೇದಾದ ತಕ್ಷಣ ದೇವರು ಕಷ್ಟ ಕೊಟ್ಟಿದ್ದೇ ಇದಕ್ಕೆ, ಒಳ್ಳೇದು ಮಾಡೋದಕ್ಕೆ ಅನ್ನೋ ರೀತಿ ಆಗ್ಬಿಡತ್ತೆ. ನಂದು ಕೂಡ ಅದೇ ರೀತಿನೇ ಅಂತ ಇಂಪನ ತನ್ನ ಪ್ಲ್ಯಾನನ್ನು ಹೇಳ್ತಿದ್ದಾರೆ. ಈ ಕಡೆ ಏನಕ್ಕ ಇಷ್ಟು ರಿಡಲ್ಸ್ ಆಗಿ ಮಾತಾಡ್ತೀಯ ಅಂತ ಹೇಳ್ತಿದ್ರೆ, ಎಲ್ಲ ಕೂಡ ಗೊತ್ತದೆ ನನಗೆ ಏನು ಮಾಡಬೇಕು, ಎಂತ ಮಾಡಬೇಕು, ನಾನು ಏನು ಅಂದ್ಕೊಂಡಿದ್ದೀನೋ ಅದನ್ನೇ ಮಾಡ್ತಾಯಿದ್ದೀನಿ ಅಂತ ಹೇಳಿದೆ. ಆದರೆ ಆ ದೃಷ್ಟಿನಂತೂ ಅಷ್ಟು ಮಟ್ಟಕ್ಕೆ ಅಸಡ್ಡೆ ಮಾಡಬಾರ್ದು, ಯಾಕಂದರೆ ಅವಳು ದತ್ತನ ತಲೆ ಮೇಲೆ ಕುತ್ಕೊಂಡಿದ್ದಾಳೆ, ಅವಳನ್ನು ಅಸಡ್ಡೆ ಮಾಡಿದಷ್ಟು ಕೂಡ ನನಗೆ ಡೇಂಜರು, ಅದಕ್ಕೆ ಅಲ್ವಾ ಎಲ್ಲ ಪ್ಲ್ಯಾನ್ ಮಾಡಿರೋದು ನಾನು ಅಂತ ಶರು ತನಗೆ ತಾನೇ ಅನ್ಕೋತಾರೆ. ನಂತರ ಈ ಕಡೆ ಬಜರಂಗಿ ಮನೆಗೆ ಬಂದಿಲ್ಲ, ಹಾಗಾಗಿ ಸೈಲೆಂಟ್ ಕಾಲ್ ಮಾಡಿದಾಳೆ.
ಸೈಲೆಂಟ್ ಕಾಲ್ ಮಾಡಿದ್ದೆ ಈ ಕಡೆ ಎಲ್ಲಿ ಬಜರಂಗಿ ಅಂತ ಕೇಳ್ತಿದ್ರೆ ಬಜರಂಗಿ ಇಲ್ಲ, ಊರಿಗೆ ಹೋಗಿದ್ದಾನೆ ಅಂತ ನನಗೆ ಹೇಳ್ದೆ ಕೇಳದೆ ಹೋಗ್ಬಿಟ್ನ ಹಾಗೆ ಹೀಗೆ ಅಂತ ಹೇಮ ರೇಗಾಡ್ತಾ ಇದ್ರೆ ಆ ಕಡೆ ಸೈಲೆಂಟ್ ನನಗೇನು ಮಾತಾಡ್ತಿದ್ರ ಅಂತ ಒಂದಷ್ಟು ಜೋಕ್ ಆಗುತ್ತೆ. ದೃಷ್ಟಿನ ಹುಡುಕ್ತಿದ್ದಾರೆ, ದೃಷ್ಟಿ ಸಿಗ್ತಿಲ್ಲ. ನಂತರ ಇಂಪನ ಜೊತೆ ಮಾತಾಡಿ ಬಂದಮೇಲೆ ಈ ಕಡೆ ದತ್ತ ಫೋನ್ ನೋಡಿದ್ರೆ ಒಂದು ಇಪ್ಪತ್ತು ಸತಿ ಕಾಲ್ ಬಂದಿರುತ್ತೆ ದೃಷ್ಟಿಯಿಂದ. ಏನದು ದೃಷ್ಟಿ ಅಷ್ಟು ಟೈಮ್ ಕಾಲ್ ಮಾಡಿದ್ಲಲ್ಲ ಅಂತ ಅಂದ್ಕೊಂಡು ಮಗದೊಮ್ಮೆ ಕಾಲ್ ಮಾಡಿದ್ರೆ ಸ್ವಿಚ್ ಆಫ್ ಬರ್ತದೆ. ಇತ್ತ ಕಡೆ ಶರಾಗೆ ಕೂಡ ಹೇಳ್ತಾರೆ, ಯಾಕೆ ಶ ದತ್ತ ಈ ರೀತಿ ಇದೆಯಾ ಅಂದಾಗ ಅದು ದೃಷ್ಟಿ ಕಾಲ್ ಮಾಡಿದ್ಲು, ನಾನು ನೋಡಲಿಲ್ಲ, ಇಂಪನ ಜೊತೆ ಮಾತಾಡ್ತಿದ್ದೆ ಅಲ್ವಾ, ಇವಾಗ ಕಾಲ್ ಮಾಡಿದ್ರೆ ತುಂಬಾ ಸ್ವಿಚ್ ಆಫ್ ಬರ್ತದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂದಾಗ ಆ ರೀತಿ ಏನಿಲ್ಲ, ನಾನೇ ಅವಳನ್ನ ಸ್ವಲ್ಪ ಕೆಲಸ ಆಯಿತು ಅಂತ ಹೊರಗಡೆ ಕಳ್ಸಿದ್ದೀನಿ ಅಂತ ಹೇಳ್ತಾರೆ. ನೀನೇನು ಯೋಚನೆ ಮಾಡಬೇಡ ಅಂತ. ಸರಿ ಆಯಿತು ಅಕ್ಕ ಅಂತ ಹೇಳಿ ದತ್ತ ಕೂಡ ಹೋಗ್ತಾರೆ. ಬಟ್ ಕಿಡ್ನಾಪ್ ಆಗಿರೋ ವಿಷಯ ಗೊತ್ತಿಲ್ಲ. ಅತ್ತ ಕಡೆ ನೋಡು, ಇವತ್ತೇ ನನ್ನ ನಿನ್ನ ಮದುವೆ, ಅದಕ್ಕೋಸ್ಕರ ಎಲ್ಲಾನು ಕೂಡ ತೊಗೊಂಡು ಬಂದಿದ್ದೀನಿ ಅಂತ ಹೇಳಿ ಬ್ಯಾಗನ್ನು ಕೊಡ್ತಾರೆ. ಹೋಗುತ್ತೆ ಇಲ್ಲಿ ದೃಷ್ಟಿ ರೆಡಿಯಾಗಿ ತುಂಬ ಮುದ್ದಾಗಿ ಬಂದಿದ್ದಾಳೆ. ಆಗ್ತಾನೆ ಹೇಳಿದ್ರು, ಇಷ್ಟೊತ್ತು ಸುಂದರ ಮುಖ ಇಟ್ಕೊಂಡು ಯಾಕೆ ಮಸಿ ಮಳ್ಕೋತಿದ್ಯಾ ಅಂತ ಮಸಿ ತೆರೆದಿಟ್ಟು ಮದುಮಗಳಾಗಿ ಮುತ್ತಾಗಿ ಬಿಳಿಯ ದೃಷ್ಟಿ ಅಲಂಕಾರ ಮಾಡಿಕೊಂಡು ಬರ್ತಿದ್ದಾಗೆ ಎಷ್ಟು ಮುದ್ದಾಗಿ ಕಾಣ್ತಿದ್ಯಾ ದೃಷ್ಟಿ, ನಿಜವಾಗ್ಲೂ ಕೂಡ ಗಲಾಟೆ ಮಾಡ್ತೀಯಾ ಹಾಗೆ ಹೀಗೆ ಅಂತ ಅಂತೀಯ ಅಂತ ಅನ್ಕೊಂಡಿದ್ದೆ. ಆದರೆ ನಿಜವಾಗ್ಲೂ ಕೂಡ ಏನೋ ಮಾತಾಡದೆ ಬಂದಿದ್ಯಲ್ಲ ಅವತ್ತು. ತಿಳ್ಕೊ, ಈ ಉಳ್ಳಾಗಡ್ಡಿ ಸುಮ್ಮನಿರ್ತಾನೆ ಅಂತ ಅನ್ಕೋಬೇಡ, ತನ್ನ ತಂಟೆಗೆ ಬಂದರೆ ಯಾರನ್ನ ಕೂಡ ಸುಮ್ಮನೆ ಬಿಡುವುದಿಲ್ಲ. ಅವತ್ತು ನೋಡಿದ್ಯಲ್ಲ ಥಿಯೇಟ್ರಲ್ಲಿ ಏನಾಯಿತು ಅಂತ, ನಿನ್ನ ಕಡೆ ಕಣ್ಣಿಂದನೇ ಹೇಗೆ ಓಡಿಸ್ದೆ ಅಂತ, ಹಾಗೆ ಅದು ದತ್ತನ ಕಥೆನೂ ಕೂಡ ಮುಗಿಸ್ತೀನಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ದೃಷ್ಟಿ ಕೆಂಡ ಕಾರ್ತಿದ್ದಾಗೆ ಕುತ್ತಿಗೆ ಪ ಕುತ್ತಿಗೆನ ಇಟ್ಕೊಂಡಿದ್ದೆ, ಇಲ್ಲೇ ಸಾಯಿಸಾಕ್ಬಿಡ್ತೀನಿ ನಿನ್ನ ಅಂತ ಹೇಳಿ ದೃಷ್ಟಿಗೆ ಹೇಳ್ತಿದ್ದಾರೆ ಈ ಕಡೆ ಉಳ್ಳಾಗಡ್ಡಿ. ನಂತರ ಈ ಕಡೆ ದೃಷ್ಟಿ ಕೂಡ ಮೊದಲಾಗೆ ಹೆದರ್ಕೋತಿಲ್ಲ, ತುಂಬ ಧೈರ್ಯವಾಗಿದ್ದಾಳೆ, ಧೈರ್ಯವಾಗಿ ಉಳ್ಳಾಗಡ್ಡಿನ ಎದುರಿಸಿದ್ದಾಳೆ. ಈ ಕಡೆ ಉಳ್ಳಾಗಡ್ಡಿಗೆ ದೃಷ್ಟಿನ ನೋಡಿ ಎಷ್ಟು ಮುದ್ದಾಗಿದ್ದಾಳೆ ಅನ್ನಿಸ್ತಿದ್ಯೋ, ದೃಷ್ಟಿ ಖಡಕ್ ನೇಚರ್ನ ನೋಡಿ ಅಬ್ಬಬ್ಬ ಏನಿದು, ಹೆಂಗೆ ತವಳು ಹೆಂಗಾಗಿದ್ದಾಳೆ ಅಂತ ಅನ್ನಿಸ್ತದೆ. ಹಾಗಾದರೆ ಇಲ್ಲಿ ದತ್ತಾಬಾಯಿಗೆ ದೃಷ್ಟಿಗೆ ಏನಾಗಿದೆ ಅಂತ ಗೊತ್ತಿಲ್ಲ. ಜೊತೆಗೆ ದೃಷ್ಟಿ ಮಧುಮಗಳಾಗಿ ಸ್ಫುರದ್ರೂಪಿ ದೃಷ್ಟಿ ಹೊರಗಡೆ ಬಂದಿದ್ದಾಳೆ. ಈ ಒಂದು ಸಮಯದಲ್ಲಿ ದತ್ತನಿಗೆ ಏನಾದರೂ ಗೊತ್ತಾಗಿ ಅಲ್ಲಿಗೆ ಬಂದರೆ ನಿಜವಾಗ್ಲೂ ಬಿಳಿಯ ದೃಷ್ಟಿಯ ದರ್ಶನವಾಗಿ ಬಿಡುತ್ತೆ ಇಲ್ಲಿ ದತ್ತಾಬಾಯಿಗೆ. ಹಾಗಿದ್ರೆ ಮುಂದೆ ಏನಾಗ್ಬೋದು, ಏನು ಕತೆ ತಗೋಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.